ಹಿಂದೂಗಳಿಗೆ ತೊಂದರೆಯಾದಾಗ ಬರದಂತಹ ಸ್ವಾಮೀಜಿಗಳು, ಹಿಂದೂ ಧರ್ಮಕ್ಕೆ ಅಪಮಾನವಾದಾಗ ಬರದಂತಹ ಸ್ವಾಮೀಜಿಗಳೆಲ್ಲ ಹಿಂದೂ ಧರ್ಮದ ಹಬ್ಬ ಹರಿದಿನಗಳು ಬಂದಾಗ ಮಾತ್ರ ಪುಸುಕ್ಕಂತ ರಸ್ತೆಗಿಳಿದು ಸುಬ್ಬ ಸುಬ್ಬಕ್ಕನ ಕತೆಗಳನ್ನು ತುಂಬ ತುಂಬ ಚೆನ್ನಾಗಿ ಹೇಳೋದಕ್ಕೆ ಪ್ರಾರಂಭವನ್ನು ಮಾಡಿಬಿಡ್ತಾರೆ. ಅದು ಯಾವ ಯೋಗ್ಯತೆ, ಅದು ಯಾವ ನೈತಿಕತೆ ಇದೆ ಅಂತ ನೀವುಗಳೆಲ್ಲ ಹಿಂದೂ ಧರ್ಮದ ವಿರುದ್ಧವಾಗಿ ಮಾತನಾಡುವಂತಹದ್ದು, ಹೇಳಿಕೆಗಳನ್ನು ನೀಡುವಂತಹದ್ದು. ಅಲ್ಲೊಬ್ಬ ಸ್ವಾಮೀಜಿ ಇದ್ದಾನೆ, ಆ ಸ್ವಾಮೀಜಿ ಪ್ರಶ್ನೆಯನ್ನು ಮಾಡುವಂತಹದ್ದು, ಗೋವು ಮಾತ್ರ ಏತಕ್ಕಾಗಿ ಶ್ರೇಷ್ಠ, ಶ್ವಾನ ಏತಕ್ಕಾಗಿ ಶ್ರೇಷ್ಠ ಅಲ್ಲ ಅಂತ ಪ್ರಶ್ನೆಗಳನ್ನು ಮಾಡ್ತಾನೆ. ಈತ ಪ್ರತಿದಿನ ಹಸುವಿನ ಹಾಲನ್ನು ಕುಡಿಯೋದಿಲ್ಲ ಅನಿಸುತ್ತೆ, ಪ್ರತಿದಿನ ಶ್ವಾನದ ಹಾಲನ್ನೇ ಈತ ಕುಡಿತಾ ಇರಬೇಕು ಅನಿಸುತ್ತೆ. ಈತ ಹಣೆಗೆ ವಿಭೂತಿಯನ್ನು ಹಚ್ಕೊಳ್ತಾನೆ. ಈತ ಹಣೆಗೆ ಹಚ್ಚಿಕೊಳ್ಳುವಂತಹ ವಿಭೂತಿಯನ್ನು ಗೋವಿನ ಸಗಣಿಯಿಂದ ತಯಾರಿಸಿದಂತಹ ವಿಭೂತಿಯನ್ನು ಹಚ್ಕೊಳ್ತಾನ, ಅಥವಾ ಈತನೇ ಶ್ವಾನದ ಮಲದಿಂದ ವಿಭೂತಿಯನ್ನು ತಯಾರಿಸಿಕೊಂಡು ಹಣೆಗೆ ಹಚ್ಕೊಳ್ತಾನ, ಒಂದನ್ನು ಸಹ ಅರ್ಥ ಅನ್ನೋದಾಗೋದಿಲ್ಲ. ಈತ ಇನ್ನೊಂದು ಪ್ರಶ್ನೆಯನ್ನು ಮಾಡುವಂತಹದ್ದು, ಮಂಗಳಾರತಿ ತಟ್ಟೆಯಲ್ಲೂ ಸಹ ಬೆಂಕಿ ಇರುತ್ತೆ, ಎಣ ಸುಡೋ ಜಾಗದಲ್ಲೂ ಸಹ ಬೆಂಕಿ ಇರುತ್ತೆ, ಮಂಗಳಾರತಿ ತಟ್ಟೆಯಲ್ಲಿರುವಂತಹ ಆರತಿ ತಟ್ಟೆಯಲ್ಲಿರುವಂತಹ ಬೆಂಕಿ ಮಾತ್ರ ಏತಕ್ಕಾಗಿ ಶ್ರೇಷ್ಠ ಅಂತ ಪ್ರಶ್ನೆಯನ್ನು ಮಾಡ್ತಾನೆ. ಇಂತಹ ಅಯೋಗ್ಯ ನಕಲಿ ಸ್ವಾಮೀಜಿಗಳಿಗೆ ನಾವು ಪ್ರಶ್ನೆಯನ್ನು ಮಾಡಬೇಕು. ಮೋರಿಯಲ್ಲೂ ಸಹ ನೀರಿರುತ್ತೆ, ಬಾವಿಯಲ್ಲೂ ಸಹ ನೀರಿರುತ್ತೆ. ಬಾವಿಯಲ್ಲಿರುವಂತಹ ನೀರನ್ನೇ ಶ್ರೇಷ್ಠವಾದಂತಹ ನೀರು ಅಂತ ಏತಕ್ಕಾಗಿ ಕುಡಿಯುವಂತಹದ್ದು? ಇಂಥವರೆಲ್ಲ ಹೋಗಿ ಮೋರಿಯಲ್ಲಿರುವಂತಹ ನೀರನ್ನೇ ಕುಡಿಬೋದಲ್ಲ, ಮೋರಿಯಲ್ಲಿರುವಂತಹ ನೀರನ್ನೇ ಕುಡಿದು ಇವರ ಅನುಯಾಯಿಗಳಿಗೆ ಮೋರಿಯ ನೀರೇ ಶ್ರೇಷ್ಠವಾದಂತಹ ನೀರು ಅಂತ ಆ ಮೋರಿಯ ನೀರನ್ನೇ ಇವರ ಅನುಯಾಯಿಗಳಿಗೆಲ್ಲನೂ ಸಹ ಕುಡಿಸ್ಬೋದಲ್ವಾ? ನಾವು ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಹೋರಾಟವನ್ನು ನಡೆಸ್ತೀವಿ, ಸಮಾಜದಲ್ಲಿ ಸುಧಾರಣೆಯನ್ನು ತರ್ತೀವಿ ಅಂತ ಹೇಳಿಕೊಂಡು ಜಾತಿಗೊಂದು ಮಠವನ್ನು ಕಟ್ಟಿಕೊಂಡು ಆ ಮಠಗಳನ್ನು ರಾಜಕೀಯವಾಗಿ ಬಳಸಿಕೊಂಡು ಆ ಮಠಗಳನ್ನೇ ಮತ ಬ್ಯಾಂಕ್ಗಳಾಗಿ ಪರಿವರ್ತನೆಯನ್ನು ಮಾಡಿಕೊಂಡು ಐಷಾರಾಮಿ ಜೀವನವನ್ನು ನಡೆಸುತ್ತಿರುವಂತಹ ನಕಲಿ ಸ್ವಾಮೀಜಿಗಳೆಲ್ಲ ಇವತ್ತಿನ ದಿನ ಹಿಂದೂ ಧರ್ಮದ ವಿರುದ್ಧವಾಗಿ ಮಾತನಾಡ್ತಾರೆ, ಹಿಂದೂಗಳ ಹಬ್ಬದ ವಿರುದ್ಧವಾಗಿ ಮಾತನಾಡ್ತಾರೆ, ನಮ್ಮ ಆಚರಣೆಗಳ ವಿರುದ್ಧವಾಗಿ ಮಾತನಾಡ್ತಾರೆ ಅಂತಂದರೆ ಒಂದು ಬಾರಿ ನಾವೆಲ್ಲರೂ ಯೋಚನೆಯನ್ನು ಮಾಡಲೇಬೇಕಾಗುತ್ತೆ. ಇವತ್ತಿನ ದಿನ ಈ ನಮ್ಮ ನಕಲಿ ಸ್ವಾಮೀಜಿಗಳ ಪರಿಸ್ಥಿತಿ ಅದು ಯಾವ ರೀತಿಯಾಗಿ ಬಂದ್ಬಿಟ್ಟಿದೆ ಅಂತಂದರೆ ಎಲ್ಲ ಪ್ರಚಾರ ಪ್ರಿಯರಾಗ್ಬಿಟ್ಟಿದ್ದಾರೆ ನಕಲಿ ಸ್ವಾಮೀಜಿಗಳು. ನಾನು ಇನ್ನೂ ಬದುಕಿದ್ದೇನೆ ಅಂತ ಎಲ್ಲರ ಮುಂದೆ ತೋರಿಸ್ಕೊಳ್ಬೇಕು, ನಾನು ಇನ್ನೂ ಎಲ್ಲ ಬದುಕಿದ್ದೀನಿ ಅಂತ ಎಲ್ಲರ ಮುಂದೆ ತೋರಿಸಿಕೊಳ್ಳುವಂತಹ ಉದ್ದೇಶದಿಂದ ಇವರು ಯಾವ ರೀತಿಯಾಗಿ ಭಾಷಣಗಳನ್ನು ಮಾಡ್ತಿರ್ತಾರೆ ಅಂದರೆ, ನುಡಿದರೆ ಧರ್ಮ ಒಡೆದು ಹೋಗುವಂತಿರಬೇಕು, ನುಡಿದರೆ ಧರ್ಮದ ಒಳಗೆ ಬೆಂಕಿ ಹಚ್ಚುವಂತಿರಬೇಕು, ನುಡಿದರೆ ಧರ್ಮದ ಒಳಗೇನೆ ಜಗಳವನ್ನು ಆಡುವಂತಿರಬೇಕು. ಈ ರೀತಿಯಾದಂತಹ ಭಾಷಣಗಳನ್ನು ಇವತ್ತಿನ ದಿನ ಈ ನಮ್ಮ ಸಮಾಜದಲ್ಲಿರುವಂತಹ ನಕಲಿ ಸ್ವಾಮೀಜಿಗಳು ಮಾಡ್ತಾ ಇರುವಂತಹದ್ದು. ಹೌದು ಸ್ವಾಮಿ, ನಾವು ಕಲ್ಲನ್ನು ದೇವರು ಅಂತ ಪೂಜೆಯನ್ನು ಮಾಡ್ತೀವಿ, ಮಣ್ಣಲ್ಲಿ ಭೂತಾಯಿಯನ್ನು ಕಾಣ್ತೀವಿ, ನಾವು ಪ್ರಕೃತಿಯಲ್ಲಿ ನಾವು ದೇವರನ್ನು ಕಾಣ್ತೀವಿ, ಪ್ರತಿ ಅಣು ಅಣುವಿನಲ್ಲೂ ನಾವು ದೇವರನ್ನು ಕಾಣುವಂಥವರು, ದೇವರನ್ನು ಪೂಜೆಯನ್ನು ಮಾಡುವಂಥವರು. ನಿಮ್ಗೇನು ತೊಂದರೆ ಸ್ವಾಮಿ, ನಿಮ್ಗಳಿಗೆ ನಿಮ್ಗೇನು ತೊಂದರೆ ಆಗ್ತಿದೆ ಅಂತ ಅಂದ್ಬಿಟ್ಟು ಇನ್ನೂ ಸಹ ಅರ್ಥ ಅನ್ನೋದಾಗ್ತಾ ಇಲ್ಲ.
ಈ ಸ್ವಾಮೀಜಿಗಳು ನಕಲಿ ಸ್ವಾಮೀಜಿಗಳು ಸರಿ ಇದ್ದಾರೋ ಸರಿ ಇಲ್ವೋ ಅದನ್ನು ಬಿಟ್ಬಿಡಿ. ಮೊದಲು ನೀವು ಹಿಂದೂಗಳು ಬದಲಾಗಿ, ನೀವು ಹಿಂದೂಗಳು ಬದಲಾಗಲಿಲ್ಲ ಅಂತಂದರೆ ಇಂತಹ ನಕಲಿ ಸ್ವಾಮೀಜಿಗಳೇನಿದ್ದಾರೆ ಅವರುಗಳು ನಿಮ್ಮನ್ನೇ ಸಂಪೂರ್ಣವಾಗಿ ಬದಲಾಯಿಸ್ಬಿಡ್ತಾರೆ. ಅರ್ಥವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.